ಬಂದಿಲ್ಲ ಮಾತಾಡ್ಬೋದಾಗಿತ್ತು ಒಂದ್ ಕಡೆ ಹೋಗಿ ಮಾತಾಡೋಂತ ಅವಶ್ಯಕತೆ ಇಲ್ಲ ನೀವು ಯಾವ ರೀತಿ ನಡ್ಕೊಂತೀರ ನಾವು ಅದೇ ರೀತಿ ನಡ್ತೀನಿ ಇವಾಗ ಹೇಳ್ತಾ ಇದ್ದೀನಿ ನೀವೇನಾದ್ರೂ ಗೌರವ ಕೊಟ್ಟರೆ ನಾವು ಗೌರವ ಕೊಡ್ತೀವಿ ಅದನ್ನ ನಾನು ಹೇಳ್ತೇನೆ ಓಪನ್ ಆಗಿ ಹೇಳ್ತಾ ಇದ್ದೀನಿ ಏನು ನೀವು ಗೌರವ ಕೊಟ್ಟ ನಾವು ಅದೇ ಗೌರವ ಕೊಡ್ತೀನಿ ದಯವಿಟ್ಟು ನೀವು ಇದೇನೋ ಮಾಡಕ್ ದಯವಿಟ್ಟು ಅಡ್ವೊಕೆಟ್ಸ್ನ ಕಂಡ ಮಾಡ್ಬೇಕು ಅಷ್ಟೇ

ತಾವು ದಯವಿಟ್ಟು ಯೋಚನೆ ಮಾಡಿ ಅದನ್ನೇ ಇದು ಕೋರ್ಟ್ ಇದೆ ನಾನೇ ಒಂದು ಫೈಲ್ ನಾನು ಕೊಲ್ಲಿ ಕೈ ಆ ಕೇಸ್